ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಉಡುಪಿಯಲ್ಲಿರುವ ಶ್ರೀಕೃಷ್ಣ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈ ಶ್ರೀಕೃಷ್ಣ ಮೂರ್ತಿಯನ್ನು ಮಧ್ವಾಚಾರ್ಯರು ಸ್ಥಾಪನೆ ಮಾಡ್ತಾರೆ. ಮಧ್ವಾಚಾರ್ಯರು ಉಡುಪಿಯ ಸಮೀಪ ಪಾಜಕದಲ್ಲಿ ಜನಿಸ್ತಾರೆ. ಅವರ ತಂದೆ ಮಧ್ಯಗೇಹ ಭಟ್ಟ, ತಾಯಿ ವೇದಾವತಿ. ಮಧ್ವಾಚಾರ್ಯರು ಮಧ್ಯಗೇಹ ಭಟ್ಟ ಹಾಗೆ ವೇದಾವತಿಯ ಮಗನಾಗಿ ಉಡುಪಿಯ ಸಮೀಪ ಪಾಜಕದಲ್ಲಿ ಜನಿಸ್ತಾರೆ. ಅವರ ಸಿದ್ಧಾಂತ ದ್ವೈತ ಸಿದ್ಧಾಂತ. ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಅವರು ಉಡುಪಿಯಲ್ಲಿ ಈ ಶ್ರೀಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗಾದರೆ ಈ ಶ್ರೀಕೃಷ್ಣನ ಬಗ್ಗೆ ಹಾಗೆ ಉಡುಪಿಯ ಬಗ್ಗೆ ನಾವು ನೋಡೋಣ ಇವಾಗ. ಉಡುಪಿಯು ಜಗತ್ತಿನಲ್ಲಿ ಒಂದು ವಿಶೇಷವಾದ ಸ್ಥಾನಮಾನ, ಪ್ರಸಿದ್ಧಿಯನ್ನು ಪಡೆದಿದೆ ಎಂಬಲ್ಲಿ ಅತಿಶಯೋಕ್ತಿ ಇಲ್ಲ. ಇದಕ್ಕೆ ಕಾರಣ ಇದರ ಐತಿಹಾಸಿಕ, ಪೌರಾಣಿಕ, ಆಧ್ಯಾತ್ಮಿಕ, ಭೌಗೋಳಿಕ ಹಿನ್ನೆಲೆಯೇ ಆಗಿದೆ. ಎಲ್ಲದಕ್ಕೂ ಹೆಚ್ಚಾಗಿ ಆಕರ್ಷಕನಾದ ಶ್ರೀಕೃಷ್ಣ ಉಡುಪಿಯಲ್ಲಿ ನಿಂತು ಎಲ್ಲವನ್ನೂ ಆಕರ್ಷಿಸುವುದೇ ಆಗಿದೆ. ಐತಿಹಾಸಿಕವಾಗಿ ಹಾಗೂ ಪೌರಾಣಿಕವಾಗಿ ಇದು ಪರಶುರಾಮ ಕ್ಷೇತ್ರ. ಭೂಮಂಡಲದ ಅಖಿಲ ದುಷ್ಟ ಕ್ಷತ್ರಿಯ ವೀರರನ್ನು ಸದೆಬಡಿದು ವಶಪಡಿಸಿಕೊಂಡ ಭೂಮಿಯನ್ನು ಪರಶುರಾಮ ದೇವರು ಬ್ರಾಹ್ಮಣಾದಿಗಳಿಗೆ ದಾನ ನೀಡಿ ತನಗೆ ನೆಲೆ ನಿಲ್ಲಲು ಸಮುದ್ರವನ್ನು ದೂರ ಸರಿಸಿ ಈ ಭೂಭಾಗವನ್ನು ನಿರ್ಮಿಸಿದರು. ರೌಪ್ಯಪೀಠ ಹಾಗೂ ರಜತ ಪೀಪುರಂ ಎಂಬುದು ಪ್ರಾಚೀನ ಹಾಗೂ ಪೌರಾಣಿಕ ಹೆಸರುಗಳಾಗಿವೆ. ಮುಂದೆ ಒಡಿಪು ಆಗಿ ಉಡುಪಿಯಾಯಿತು. ಆದ್ದರಿಂದಲೇ ಆಚಾರ್ಯ ಮಧ್ವರು ಕೂಡ ಅವತರಿಸಲು ಕೃಷ್ಣನನ್ನು ಪ್ರತಿಷ್ಠಾಪಿಸಲು ಉಡುಪಿಯನ್ನೇ ಆಯ್ಕೆ ಮಾಡಿಕೊಂಡಿರಬೇಕು. ಪರಶುರಾಮ ದೇವರು ತಮ್ಮ ಆಯುಧಗಳಿಂದ ನಿರ್ಮಿಸಿದ ಬೃಹತ್ ಗಾತ್ರದ ನಾಲ್ಕು ತೀರ್ಥಗಳು ಪುರಾಣದಲ್ಲಿ ಉಲ್ಲೇಖಗೊಂಡಿದ್ದು ಉಡುಪಿಯ ಪಕ್ಕದ ಪಾಜಕ ಕ್ಷೇತ್ರದಲ್ಲಿ ಪ್ರಾಕೃತಿಕವಾಗಿಯೇ ಇಂದಿಗೂ ಉಳಿದುಕೊಂಡಿದೆ. ಇವೆಲ್ಲವೂ ಪ್ರಕೃತಿ ರಮಣೀಯವಾಗಿದೆ. ಪೌರಾಣಿಕವಾದ ಇನ್ನೊಂದು ಹಿನ್ನೆಲೆ ಇದೆ. ರೌಪ್ಯಪೀಠ ಅಥವಾ ರಜತಪೀಠ ಎಂಬ ಹೆಸರು ಬರಲು ಕಾರಣವನ್ನು ತಿಳಿಸಲಾಗಿದೆ. ರಾಮಭೋಜನೆಂಬ ರಾಜನೋರ್ವನು ದೊಡ್ಡ ಯಾಗ ಮಾಡುತ್ತಿರಲು ರಾತ್ರಿ ಸ್ವಪ್ನದಲ್ಲಿ ಪರಶುರಾಮ ದೇವರು ಬೆಳ್ಳಿಯ ಪೀಠವನ್ನು ನಿರ್ಮಿಸಿದರೆ ಅಲ್ಲಿ ತಾನು ಸನ್ನಿಹಿತನಾಗುವೆನೆಂದು ಆದೇಶಿಸಿದರು. ಅದಕ್ಕನುಗುಣವಾಗಿ ರಾಜನು ಬೆಳ್ಳಿಯ ಪೀಠ ಮಾಡಿಸಿದನು.
ಬೆಳ್ಳಿಗೆ ರೌಪ್ಯ ಎಂದು ರಜತ್ ಎಂದು ಹೆಸರಿದೆ. ಅದೇ ಪೀಠ ಅನಂತಾಸನ ದೇವಳದ ತಳದಲ್ಲಿದೆಯೆಂದು, ಆದ್ದರಿಂದಲೇ ಅನಂತಾಸನ ದೇವಳದಲ್ಲಿ ಪರಶುರಾಮನ ವಿಶೇಷ ಸಾನ್ನಿಧ್ಯ ಇದೆ ಎಂಬ ಪ್ರತೀತಿಯೂ ಇದೆ. ಹೀಗೆ ಹಲವಾರು ಕಥೆಗಳು ಬರುತ್ತವೆ. ಕೃಷ್ಣಾಷ್ಟಮಿಯ ದಿನ ರಥಬೀದಿ ಆಕರ್ಷಣೀಯ ಕೇಂದ್ರ ಬಿಂದುವಾಗಿರುತ್ತದೆ. ಎಲ್ಲೆಲ್ಲೂ ಜನಜಂಗುಳಿ, ನೂಕುನುಗ್ಗಲು, ಎಲ್ಲರೂ ಉತ್ಸವಕ್ಕಾಗಿ ಎದುರು ನೋಡುತ್ತಿರುತ್ತಾರೆ. ಆವಿಯ ಮಣ್ಣಿನಿಂದ ನಿರ್ಮಿಸಿದ ಬಾಲಕೃಷ್ಣನ ಮೂರ್ತಿಯನ್ನು ಚಿನ್ನದ ರಥದಲ್ಲಿಟ್ಟು ಉತ್ಸವ ಹೊರಡುತ್ತದೆ. ಎಲ್ಲೆಲ್ಲೂ ಹುಲಿವೇಷ, ಸಿಂಹ, ಕರಡಿ ವೇಷ ಹಾಗೂ ಇತರ ವೇಷಗಳದ್ದೇ ಭರಾಟೆ. ಉತ್ಸವ ರಥಬೀದಿಯ ಸುತ್ತ ಸಾಗುತ್ತದೆ. ಈ ಸಂದರ್ಭದಲ್ಲಿ ಗೋಪಾಲಕ ವೇಷ ಹಾಕಿದವರು ಮೊಸರು ಕುಡಿಕೆ ನಡೆಸುವರು. ಗೋಪಾಲಕರ ವೇಷ ಹಾಕಿದವರು ಶ್ರೀಮಠದ ಗೋವುಗಳ ಪಾಲಕರೇ ಆಗಿರುತ್ತಾರೆ. ಹುಲಿವೇಷ, ಮೊಸರು ಕುಡಿಕೆ ಮುಂತಾದವು ಅಂದು ಶ್ರೀಕೃಷ್ಣ ಹುಟ್ಟಿದಾಗ ಜನರು ತೋರಿದ ಸಂಭ್ರಮದ ಪ್ರತಿಬಿಂಬ. ಉತ್ಸವದ ಮಧ್ಯದಲ್ಲೇ ಪರ್ಯಾಯ ಮಠಾಧೀಶರು ಸಾರ್ವಜನಿಕವಾಗಿ ಉಂಡೆ ಚಕ್ಕುಲಿಗಳನ್ನು ಹಂಚುವರು. ಅನೇಕ ವೇಷಗಳ ಸ್ಪರ್ಧೆಯೂ ನಡೆಯುತ್ತದೆ. ಹೀಗೆ ಶ್ರೀಕೃಷ್ಣನ ನಾಡು ಬಹಳ ವಿಜೃಂಭಣೆಯಿಂದ ಜನ್ಮಾಷ್ಟಮಿ ಹಬ್ಬವನ್ನು ಆಚರಿಸುತ್ತದೆ. ಎರಡೂ ದಿನವೂ ಸಾವಿರಾರು ಭಕ್ತಾದಿಗಳು ಶ್ರೀಕೃಷ್ಣನ ದರ್ಶನವನ್ನು ಪಡೆದು ಪುನೀತರಾಗುವರು. ಕೃಷ್ಣನ ಮಂದಿರ ಹೂವಿನ ಅಲಂಕಾರದಿಂದ ನಳನಳಿಸುವುದು. ಉಡುಪಿಯಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ ಹಾಗೆ ವಿವಿಧ ತಂಗುದಾಣಗಳ ವ್ಯವಸ್ಥೆಯೂ ಕೂಡ ಇದೆ. ವಿವಿಧ ಸ್ಥಳಗಳಿಂದ ಉಡುಪಿಗೆ ತಲುಪಲು ಎಲ್ಲ ರೀತಿಯ ಸಾರಿಗೆ ವ್ಯವಸ್ಥೆಯೂ ಕೂಡ ಇದೆ. ಶ್ರೀಕೃಷ್ಣನ ಆಶೀರ್ವಾದ ಎಲ್ಲರಿಗೂ ಇರಲೆಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.